ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಾರದಾ ದೀಪು ಪುಟ್ಟನ ಸ್ಕೂಲಿಗೆ ಬಿಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಸಿಂದ್ರಳ ಕತೆ ಹೇಳ್ತಾ ಇರಬೇಕಾದ್ರೆ ಆ ಸಿಂದ್ರಳ ಕಥೆಯಲ್ಲಿ ಸಿಂದ್ರಳ ತುಂಬ ಬಡ ಹುಡುಗಿ ಆಗಿರ್ತಾಳೆ. ಹಾಗೆ ಅವಳಿಗೆ ಹಾಕೊಳ್ಳೋಕ್ಕೂ ಸಹ ಸ್ಲಿಪ್ಪರು ಇರೋದಿಲ್ಲ. ಸ್ಟೋರಿ ಹೇಳ್ತಾ ಇರಬೇಕಾದ್ರೆ ನಡೀತಾ ನಡೀತಾ ಶಾರದಾ ಸ್ಲಿಪ್ಪರ್ನ ಎಡವಿತಾಳೆ. ಆಗ ಸ್ಲಿಪ್ಪರ್ ಕಿತ್ತೋಗ್ಬಿಡುತ್ತೆ. ಆವಾಗ ಏನಮ್ಮ ನೀನು ಸಿಂದ್ರಳ ಥರ ಕಥೆನೇ ಆಗಿದೆ ನಿನ್ನ ಲೈಫು ಸಹ, ಈಗ ಸ್ಲಿಪ್ಪರ್ ಕಿತ್ತೋಯ್ತಲ್ಲ, ಚಪ್ಪಲಿ ಬೇರೆ ಇಲ್ಲ, ಹೇಗಮ್ಮ ನೀನು ಬರ್ತೀಯಾ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ಪುಟ್ಟ, ನಾನು ಇವಾಗ ಸದ್ಯಕ್ಕೆ ಬಡವಿನೇ ಇರ್ಬೋದು, ಆದರೆ ನನ್ನ ಹತ್ರ ಪ್ರೀತಿ ಮಾತ್ರ ಶ್ರೀಮಂತಿಕೆ ಅಷ್ಟು ಕೊಡುವಷ್ಟು ನನ್ನ ಹತ್ರ ಪ್ರೀತಿ ಇದೆ ಅಂದ್ಬಿಟ್ಟು ದೀಪು ಪುಟ್ಟಗೆ ಹಣೆಗೆ ಮುತ್ತು ಕೊಟ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಮ್ಮ ಬೇಗ ಬೇಗ ಬಾಮ್ಮ, ಸ್ಕೂಲಿಗೆ ಟೈಮ್ ಆಗುತ್ತೆ, ಇಲ್ಲಾಂದರೆ ಟೀಚರ್ ಔಟ್ಸೈಡ್ ನಿಲ್ಲಿಸ್ತಾರೆ ಬಾ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಪುಟ್ಟ ತಡಿ, ಸ್ಲಿಪ್ಪರ ಹೊಲಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಯಾರನ್ನೋ ಕೇಳ್ತಾಳೆ. ಅವರು ಈ ಕಡೆ ಅಂಗಡಿ ಇದೆ ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಸ್ಲಿಪ್ಪರ್ನ ಕೈಲಿಟ್ಕೊಂಡು ದೀಪು ಪುಟ್ಟನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ಮತ್ತೆ ಹೇಳ್ತಾಳೆ, ಟೈಮ್ ಆಗುತ್ತೆ ಪ್ಲೀಸ್ ಹೋಗೋಣ ಅಂದಾಗ ಆ ಸ್ಲಿಪ್ಪರ್ನ ಅಲ್ಲೇ ಬಿಟ್ಬಿಟ್ಟು ದೀಪು ಪುಟ್ಟನ ಕರ್ಕೊಂಡು ಫಾಸ್ಟಾಗಿ ಹೋಗ್ತಾ ಇರ್ತಾಳೆ. ಈ ಕಡೆ ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ನಡೀದಲ್ಲೇ ಸುಸ್ತಾಗಿರ್ತಾಳೆ. ಆವಾಗ ಯಾಕೆ ಪುಟ್ಟ ತುಂಬ ಸುಸ್ತಾಗ್ತಿದೆಯಾ ಅಂದಾಗ, ಹಾಗೇನಿಲ್ಲ ಅಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಪುಟ್ಟ ನನ್ನ ಹತ್ರ ಯಾಕೆ ಸಂಕೋಚ, ನಿನಗೆ ಸುಸ್ತಾಗ್ತಿದೆ ಅಂತ ನನಗೆ ಗೊತ್ತು, ಬಾ ಎತ್ಕೋತೀನಿ ಅಂತ ಅಂತ ಇರ್ತಾಳೆ. ಅಮ್ಮ ಚಪ್ಪಲಿ ಬೇರೆ ಹಾಕಿಲ್ಲ, ಹೆಂಗಮ್ಮ ನೀವು ನನ್ನನ್ನು ಎತ್ಕೊಂಡು ನಡೀತೀರಾ, ಬೇಡ ಪರವಾಗಿಲ್ಲ ಅಂದಾಗ, ಇಲ್ಲ ಬಾ ಪುಟ್ಟ ಅಂತ ಎತ್ಕೊಂಡು ಕಂಕಲ್ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಅಮ್ಮ ನಿನಗೆ ಭಾರ ಆಗಲ್ವ ನಾನು ಅಂತ ದೀಪು ಪುಟ್ಟ ಕೇಳಬೇಕಾದ್ರೆ, ನೀನು ಯಾವತ್ತಿದ್ರೂ ನನಗೆ ಭಾರ ಅಲ್ಲಮ್ಮ ಆಯಿತಾ, ತಾಯಿಗೆ ಮಕ್ಕಳು ಯಾವತ್ತೂ ಭಾರ ಆಗಲ್ಲ, ನೀನು ಎಷ್ಟೇ ದೊಡ್ಡೋಳಾದರೂ ಸಹ ನಾನು ನಿನ್ನನ್ನು ಹೀಗೆ ಎತ್ಕೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾಳೆ, ಹೌದಾ ಅಮ್ಮ ನೀನು ದೊಡ್ಡೋಳಾದರೂ ಸಹ ಎತ್ಕೋತೀಯಾ, ನೋಡು ನಮ್ಮ ಹತ್ರ ಕಾರ್ ಇದ್ದಿದ್ರೆ ನಾವು ಜುಯ್ ಅಂತ ಬರ್ಬೋದಿತ್ತು ಗೊತ್ತಾ ಅಮ್ಮ, ನಮ್ಮ ಹತ್ರ ಕಾರು ಇಲ್ಲ, ನೀನು ಯಾಕಮ್ಮ ಕಾರ್ ತೊಗೊಂಡಿಲ್ಲ ಅಂದಾಗ, ನಾನು ಅಷ್ಟು ಓದಿಲ್ಲ ಪುಟ್ಟ, ಏನು ಮಾಡೋದು, ಕಾರ್ ತೊಗೊಳ್ಳೋ ಶಕ್ತಿ ನಮಗಿಲ್ಲ ಅಂತ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಹೇಳ್ತಾಳೆ, ಅಲ್ಲ ಅಮ್ಮ ನಿಮ್ಮ ಹತ್ರ ಊರಲ್ಲಿ ಸೈಕಲ್ ಇತ್ತಲ್ಲ, ಆ ಸೈಕಲ್ ಓಡಿಸ್ತಿದ್ರಲ್ಲ, ಆ ಥರ ಒಂದು ಸೈಕಲ್ ತಗೊಳಮ್ಮ, ಅಮ್ಮಮ್ಮನಿಗೆ ಹೇಳಮ್ಮ ಅವ್ರು ಸೈಕಲ್ ಕೊಡಿಸ್ತಾರೆ ಅಂತ ಅಂದಾಗ ಶಾರದಾ ಹೇಳ್ತಾ ಇರ್ತಾಳೆ, ಬೇಡ ಪುಟ್ಟ, ಅವ್ರು ನಮಗೆ ಮೂರೊತ್ತು ಊಟ ಕೊಟ್ಟಿದ್ದಾರೆ, ಆಶ್ರಯ ಇರೋಕ್ಕೆ ಮನೆ ಕೊಟ್ಟಿದ್ದಾರೆ, ಮತ್ತೆ ಅವರನ್ನು ಕೇಳಬಾರ್ದು, ನಾನು ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕೂಡಾಕ್ಬಿಟ್ಟು ಸೈಕಲ್ ತೊಗೋತೀನಿ, ಅಲ್ಲಿವರೆಗೂ ನಿನ್ನನ್ನು ನಾನು ಯಾವಾಗಲೂ ಎತ್ಕೊಂಡು ಹೋಗ್ತೀನಿ, ನಾನೇ ನಿನಗೆ ಸವಾರಿ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ನಗಾಡ್ಕೊಂಡು, ಸರಿ ಅಮ್ಮ ನಿಲ್ಲಿಸು, ತುಂಬ ಸುಸ್ತಾಗಿದೆ, ನಡ್ಕೊ ಬರ್ತೀನಿ ಅಂತ ನಡ್ಕೊಂಡು ಬರ್ತಾ ಇರ್ತಾಳೆ. ಇನ್ನೇನು ಸ್ಕೂಲ್ ಹತ್ರ ಬರುತ್ತೆ. ಸ್ಕೂಲ್ ಹತ್ರ ಹೋಗ್ತಾ ಇರಬೇಕಾದ್ರೆ ವಾಚ್ಮನ್ನು ಸಡನ್ನಾಗಿ ಗೇಟ್ ಹಾಕ್ಬಿಡ್ತಾನೆ. Because time already ಆಗಿರುತ್ತೆ. ಹಾಗಾಗಿ ಹೊರಗಡೆ ದೀಪು ಪುಟ್ಟ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಏನು ಮಾಡಿದ್ರು ಸಹ ವಾಚ್ಮನ್ ಡೋರ್ ತೆಗೆಯೋದಿಲ್ಲ. ಹಾಗೆ ಶಾಕಾಗಿ ಶಾರದೆ ಮತ್ತು ದೀಪು ಪುಟ್ಟ ವಾಚ್ಮನ್ನೇ ನೋಡ್ತಾ ಇರ್ತಾರೆ. ಅವಾಗ ಶಾರದಾ ವಾಚ್ಮನ್ನ ಕೇಳ್ತಾಳೆ. ವಾಚ್ಮನ್ ಗೇಟ್ ತೆಗೆದ್ಬಿಟ್ಟು, ಅಲ್ಲ ಯಾಕಮ್ಮ ಲೇಟ್ ಆಯಿತು ಅಂದಾಗ, ಅಯ್ಯೋ ಮನೇಲಿ ತಾಪತ್ರೆ, ಇನ್ನೊಂದ್ಸಲ ಲೇಟಾಗಿ ಬರಲ್ಲ ಪ್ಲೀಸ್, ಇದೊಂದ್ಸಲ ಒಳಗಡೆ ಕರ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ, ಸರಿ ಆಯಿತು ಬನ್ನಿ ಅಂತ ವಾಚ್ಮನ್ ಹೇಳ್ತಾನೆ. ಅವಾಗ ದೀಪು ಪುಟ್ಟ ಹಣೆಗೊಂದು ಮುತ್ತು ಕೊಟ್ಬಿಟ್ಟು, ಹೋಗು ಪುಟ್ಟ ಸರಿ ಬಾಯ್ ಅಂತ ಹೇಳ್ತಾ ಇರ್ತಾಳೆ ಶಾರದಾ. ಅವಾಗ ದೀಪು ಪುಟ್ಟ ಸ್ಕೂಲ್ ಒಳಗಡೆ ಹೋಗಿ ಮತ್ತೆ ಹಿಂತಿರುಗಿ ಅಮ್ಮನಿಗೆ ಬಾಯ್ ಮಾಡಿ ಖುಷಿ ಮಾಡಿ ಹೋಗ್ತಾ ಇರ್ತಾಳೆ. ಈ ಕಡೆ ಶಾರದನೂ ಸಹ ಖುಷಿಯಾಗಿ ಮನೆಗೆ ಹೊರಡ್ತಾಳೆ.
ಮನೇಲಿ ಇನ್ನೊಂದು ಕಡೆ ಸಿದ್ಧಾರ್ಥ ತುಂಬ ಬೇಜಾರು ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಕೂತಿರ್ತಾನೆ. ಅಲ್ಲಿಗೆ ವಿಮಲ ಬಂದು, ಅಲ್ಲ ಕಣೋ, ಇಷ್ಟೆಲ್ಲ ಆದಮೇಲೂ ಸಹ ನೀನು ಯಾಕೋ ಬದಲಾಗಿಲ್ಲ, ಯಾಕೋ ಈ ಥರ ಇದೆಯಾ ಅಂದಾಗ, ನನ್ನ ಫೋರ್ಸ್ ಮಾಡೋದು ಮೇಡಮ್ಮ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲ ಕಣೋ, ಮನೆಯವರೆಲ್ಲ ಎಷ್ಟು ಇದು ಮಾಡ್ತಾಯಿದ್ದಾರೆ, ನೀನು ಮಾತ್ರ ಹೀಗೆ ಇದೆಯಲ್ಲೋ, ನಿನ್ನ ಒತ್ತಡ ಏನು ಅಂತ ನನಗೆ ಅರ್ಥ ಆಗುತ್ತೆ. ನೋಡೋ ಮಗನೇ, ಒಂದೇ ಒಂದು ಸಲ ಅಣ್ಣ ನಮಗೆಲ್ಲ ಏನೇನು ಮಾಡಿದ್ದಾರೆ ಅಂತ ನೆನ್ಪು ಮಾಡ್ಕೊ, ಅದೆಲ್ಲ ನೆನ್ಪು ಮಾಡ್ಕೊಂಡಾಗ ನಿನಗೆ ಇದೆಲ್ಲ ಅರ್ಥ ಆಗುತ್ತೆ ಕಣೋ, ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ.
ಆಗ
ಸಿದ್ಧಾರ್ಥ ಹೇಳ್ತಾ ಇರ್ತಾನೆ, ನೋಡಮ್ಮ, ನಮಗೆ ಮಾವ ಎಷ್ಟು ಎಲ್ಪ್ ಮಾಡಿದ್ದಾರೆ ಅಂತ ನನಗೆ ಗೊತ್ತು, ಅದು ಯಾವುದೂ ಸಹ ನಾನು ಮರ್ತಿಲ್ಲ, ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ, ಹಾಗೆ ತುಂಬಾ ಪ್ರೀತಿ ಮಾಡ್ತೀನಿ ಅವ್ರನ್ನ, ಹಾಗೆ ಅವ್ರನ್ನ ತುಂಬ ರೆಸ್ಪೆಕ್ಟು ಮಾಡ್ತೀನಿ, ಪ್ರೀತಿನೂ ಮಾಡ್ತೀನಿ, ಅವ್ರ ಮೇಲೆ ಅಭಿಮಾನ ಎಲ್ಲವೂ ಸಹ ನನಗಿದೆ. ಹಂಗಂತ ನಾನು ಜೋನ ಮದುವೆ ಆಗೋಕ್ಕಾಗಲ್ಲ ಆಯ್ತಮ್ಮ, ಈ ಎಲ್ಪ್ ಮಾಡಿದ್ದಾರೆ ಅಂತ ನಾನು ಅವರನ್ನ ಮದುವೆ ಆಗೋಕ್ಕಾಗಲ್ಲ, ಯಾಕೆ ಅಂತ ಅಂದರೆ ನನಗೆ ಜ್ಯೋತಿಕನ ಹೆಂಡ್ತಿಯಾಗಿ ನೋಡೋಕ್ಕೆ ಇಷ್ಟ ಇಲ್ಲಮ್ಮ ಅಂದಾಗ, ಆಗಲ್ಲ ಕಣೋ ಸಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ, ಇನ್ನೇಗಮ್ಮ ನನಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಫೋರ್ಸ್ ಮಾಡ್ತೀಯಾ, ನನಗೆ ಹೆಂಡ್ತಿ ಸ್ಥಾನದಲ್ಲಿ ಜೋನ ನೋಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡಮ್ಮ, ಪ್ರೀತಿ ತಾನ್ ತಾನಾಗೆ ಹುಟ್ಟಬೇಕು, ಬಲವಂತಾಗಿ ಹುಟ್ಟಬಾರ್ದು, ಆ ಥರ ಆದರೆ ಅದು ಪ್ರೀತಿ ಅಂತ ಅನ್ನಲ್ಲ ಕಣಮ್ಮ ಅಂದಾಗ, ನೋಡೋ ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೇನು ಹೇಳ್ಬೇಡ, ಪುರೋಹಿತರು ಹೇಳಿದ್ದಾರೆ ನೀನು ಜ್ಯೋತಿಕನ ಮದುವೆ ಆಗ್ತೀಯ ಅಷ್ಟೇ, ಆಗಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಶಾಕಾಗಿ ಹಾಗೆ ಸಿದ್ದು ಅಮ್ಮನ ನೋಡ್ತಾ ಇರ್ತಾನೆ. ನೋಡೋ ಸಿದ್ದು, ಈ ಪರಿಹಾರ ಪೂಜೆ ನಿನ್ನಿಂದಲೇ ಆಗಬೇಕು, ಯಾವುದೇ ವಿಘ್ನಗಳಿಲ್ದಂಗೆ ನೀನೇ ನಡೆಸ್ಕೊಡ್ಬೇಕು ಆಯಿತಾ ಅಂತ ಹೇಳ್ಬಿಟ್ಟು, ನಾನು ಹೇಳಿದ್ದು ನಿನಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ ಅಂತ ಅಂದ್ಬಿಟ್ಟು ಕೋಪ ಮಾಡಿಕೊಂಡು ಇಲ್ಲಿ ವಿಮಲ ಹೊರಗಡೆ ಹೋಗ್ತಾಳೆ. ಹಾಗೆ ಸಿದ್ದು ಯೋಚನೆ ಮಾಡಿಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಶಾರದಾ ಸಾಂಗ್ ಹೇಳ್ಕೊಂಡು ಯಾವ ಮೋಹನ ಮುರಳಿ ತೆರೆಯಿತು ಅಂತ ಸಾಂಗ್ ಹೇಳ್ಕೊಂಡು ಗಿಡಗಳಿಗೆಲ್ಲ ನೀರು ಹಾಕ್ತಾ ಇರ್ತಾಳೆ. ಖುಷಿಯಾಗಿ ನೀರು ಹಾಕ್ತಿರ್ಬೇಕಾದ್ರೆ ಅಲ್ಲಿ ಸುಮಿತ್ರನು ಬಂದು ಸಹ ಅವಳ ಜೊತೆ ಸಾಂಗ್ ಹೇಳ್ತಾ, ಏನು ನೀರು ಹಾಕ್ತಾ ಇದೆಯಲ್ಲ, ಗಾಯ ಆಗಿದೆ ಅಂಥದ್ರಲ್ಲಿ ನೀರು ಹಾಕ್ತಿದ್ಯಾ ಅಂದ್ಬಿಟ್ಟು ಪೈಪ್ನ ಕಿತ್ತು ಎಸೆತಾಳೆ. ಹಾಗೇನಿಲ್ಲಮ್ಮ ಅಂತ ಅನ್ಬೇಕಾದ್ರೆ, ಅಮ್ಮ ಏನಾದರೂ ಬೇಕಿತ್ತ ಅಂತ ಕೇಳಬೇಕಾದ್ರೆ, ಅಲ್ಲ ಏನಾದರೂ ಬೇಕಿದ್ದರೆ ಮಾತ್ರ ನಿನ್ನನ್ನು ನಾನು ಮಾತಾಡಿಸ್ತೀನ, ಹಾಗಾದರೆ ಮಾತಾಡ್ಸಲ್ವಾ, ಸುಮ್ಮನೆ ಬರಬಾರ್ದು ಮಾತಾಡ್ಸೋಕ್ಕೆ ಅಂದಾಗ, ಹಾಗೇನಿಲ್ಲ ಅಮ್ಮ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಸರಿ ಪುಟ್ಟ, ಗಾಯ ಹೇಗಿದೆ, ಗಾಯ ತೋರಿಸು ಅಂತಂದಾಗ ಗಾಯ ನೋಡಿಬಿಟ್ಟು ಒಂದು ಕ್ಷಣ ಬೇಜಾರು ಮಾಡ್ಕೋತಾಳೆ. ಏನು ಪುಟ್ಟ ಇಷ್ಟು ದೊಡ್ಡದಾಗೆ ಗಾಯ ಆಗಿದೆ, ಇದೆಲ್ಲ ಚಿಕ್ಕ ಗಾಯ ಅಂತ ಹೇಳ್ತಿದ್ಯಲ್ಲ, ಅದ್ರಲ್ಲಿ ಬೇರೆ ನೀರು ಹಾಕ್ತಾ ಇದೆಯಾ, ನೀರು ಹಾಕಿದರೆ ತುಂಬ ಸೆಪ್ಟಿಕ್ ಆಗುತ್ತೆ ಕಣೋ, ಇರು ನಾನು ಆಯಿಂಟ್ಮೆಂಟ್ ಇದೆಯಾ ಹಂಗೆ ನೋಡ್ಕೊಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬೇಡ ಬಿಡಮ್ಮ, ಇದೆಲ್ಲ ಪುಟ್ಟ ಗಾಯ ಅನ್ಬೇಕಾದ್ರೆ ನನಗೆ ಗೊತ್ತು ನಿನಗೆ ತುಂಬ ಸಂಕೋಚ ಅಂತ, ಇದಕ್ಕೆಲ್ಲ ಮದ್ದು ನನ್ನ ಹತ್ರ ಇಲ್ಲ, ಇರು ನಾನು ಹೋಗಿ ಔಷಧಿ ತೊಗೊಬರ್ತೀನಿ ಅಂತ ಮನೆ ಒಳಗಡೆ ಹೋಗ್ತಾಳೆ. ಮತ್ತೆ ಶಾರದಾ ಗಿಡಕ್ಕೆ ನೀರು ಹಾಕ್ತಾ ಇರ್ತಾಳೆ. ಅವಾಗ ಸುಮಿತ್ರ ಬಂದುಬಿಟ್ಟು ಮತ್ತೆ ಶುರು ಮಾಡ್ಕೊಂಡ್ಯಾ ಅಂದ್ಬಿಟ್ಟು ಪೈಪ್ನ ಎಸ್ಬಿಟ್ಟು, ತಗೋ ಈ ದುಡ್ಡನ್ನ, ಸಾರಿ ಅಮ್ಮ ಅಲ್ಲಿ ಔಷಧಿ ಇರಲಿಲ್ಲ ಆಯಿತಾ, ಸಂಕೋಚ ಪಟ್ಕೋಬೇಡ, ಈ ದುಡ್ಡನ್ನ ತಗೊಂಡೋಗ್ಬಿಟ್ಟು ನೀನು ಆಯಿಂಟ್ಮೆಂಟ್ ಕೊಡಿ ಅಂತ ಕೇಳು, ಗಾಯದ ಔಷಧಿ ಕೊಡಿ ಸುಟ್ಟೋಗಿರೋದು ಅಂತ ಕೇಳು, ಅದನ್ನು ತೊಗೊಬಂದು ಹಚ್ಕೋ ಪುಟ, ಸಂಕೋಚ ಪಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡಮ್ಮ ಅಂತಿರ್ಬೇಕಾದ್ರೆ, ನನಗೆ ಗೊತ್ತು ನೀನು ದುಡ್ಡು ತೊಗೊಳಕ್ಕೆ ಸಂಕೋಚ ಪಡ್ತಿದ್ಯಾ, ಬೇಜಾರು ಮಾಡ್ಕೋಬೇಡ ಆಯಿತಾ, ಇದು ನಿನ್ನ ಸಂಬಳದ ದುಡ್ಡು ಅಂತ ಅನ್ಕೊಂಡ್ಬಿಟ್ಟು ಕೈಯಲ್ಲಿ ದುಡ್ಡನ್ನ ಕೊಟ್ಬಿಟ್ಟು ಹೋಗು ಕಂದ ಹೋಗು ಅಂತ ಕಳಿಸ್ತಾ ಇರ್ತಾಳೆ. ಈ ಕಡೆ ಮೆಡಿಕಲ್ ಸ್ಟೋರ್ಗೆ ಅಂತ ಶಾರದಾ ಬರ್ತಾ ಇರ್ತಾಳೆ. ಅಲ್ಲೇನು ಆಯಿಂಟ್ಮೆಂಟ್ ತೊಗೋಬೇಕು ಅಷ್ಟೊತ್ತಿಗೆ ಬುಕ್ ಸ್ಟೋರ್ ನೋಡಿ ಅಲ್ಲಿ ಬಣ್ಣ ಬಣ್ಣದ ಪೆನ್ಸಿಲ್ ಬುಕ್ಸು ಎಲ್ಲನೂ ನೋಡಿಬಿಟ್ಟು ಅವಳಿಗೆ ಖುಷಿ ಆಗ್ತಾ ಇರುತ್ತೆ. ನನ್ನ ದೀಪು ಪುಟ್ಟ ಯಾವಾಗಲೂ ಸಹ ಪೇಪರು ಬಣ್ಣದ ಕಡ್ಡಿ ಎಲ್ಲ ಬೇಕು, ನಾನು ಚಿತ್ರ ಬಿಡಿಸ್ಬೇಕು, ಕಲರ್ ಹಾಕಿಸ್ಬೇಕು ಅಂತ ಹೇಳ್ತಾ ಇದ್ಲು. ಅದೆಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ಲಲ್ವ ಪಾಪ, ಯಾವತ್ತೂ ನನ್ನ ಮಗಳು ಏನೂ ಕೇಳಿಲ್ಲ, ಈ ದುಡ್ಡಲ್ಲಿ ನಾನು ಅದನ್ನು ತಂದು ಕೊಡೋಣ, ಎರಡನ್ನೂ ಸಹ ತಗೊಳಕ್ಕಾಗಲ್ಲ, ಇದೊಂದು ಚಿಕ್ಕ ಗಾಯ, ಇದಕ್ಕೆ ಮನೇಲಿ ಏನಾದರೂ ಮದ್ದು ಮಾಡ್ಕೋತೀನಿ, ಸುಮಿತ್ರಮ್ಮ ಬೇರೆ ಬೇಜಾರು ಮಾಡ್ಕೋತಾರೆ, ಅವರಿಗೆ ಇದೆಲ್ಲ ಟೆನ್ಷನ್ ಅಂತ ಅನಿಸುತ್ತೆ, ಏನೂ ಆಗಲ್ಲ, ಇದರಿಂದ ನನ್ನ ಮಗಳಿಗೆ ತಂದುಕೊಟ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ ಅಂತ ಯೋಚನೆ ಮಾಡಿಬಿಟ್ಟು ನನಗೆ ಔಷಧಿ ಬೇಡ, ನಾನು ಪಾಪಂಗೆ ಏನೇನು ಬೇಕೋ ಅದನ್ನೇ ತೊಗೊಳೋಣ ಅಂತ ಓದ್ಬಿಟ್ಟು ಅಲ್ಲಿ ಅಕ್ಕ ನನಗೆ ಬಣ್ಣದ ಕಡ್ಡಿ ಮತ್ತು ಪೆನ್ಸಿಲು ಹಾಗೆ ಬುಕ್ಸು ಎಲ್ಲ ಕೊಡಿ ಅಂತ ಅಂದ್ಬಿಟ್ಟು ದುಡ್ಡನ್ನ ಕೊಟ್ಬಿಟ್ಟು ಅದನ್ನೆಲ್ಲ ಖುಷಿಯಾಗಿ ತಗೊಂಡು ಶಾರದಾ ಮನೆಗೆ ಬರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಮತ್ತು ಸಿದ್ದು ಇಬ್ಬರು ಸಹ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಸಾಂಗ್ ಹಾಕೊಂಡು ತುಂಬ ಜೋಶಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಸಿದ್ದು ಮಾತ್ರ ಬೇಜಾರು ಮಾಡ್ಕೊಂಡೇ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಸಡನ್ನಾಗಿ ಸಾಂಗ್ ಆಫ್ ಮಾಡ್ತಾನೆ. ಯಾಕೆ ಸಿದ್ದು ಏನಾಯಿತು ನೀನು, ಇದು ನಮ್ಮಿಬ್ಬರಿಗೂ ಪರ್ಫೆಕ್ಟ್ ಸಾಂಗ್ ಆಯಿತಾ, ಯಾಕೆ ಈ ಥರ ಆಫ್ ಮಾಡಿದೆ ಅಂದಾಗ ನನಗಿದೆಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಸಿದ್ದು, ನಾವಿಬ್ಬರು ಮುಂದೆ ಲೈಫ್ ಪಾರ್ಟ್ನರ್ ಆಗೋರು, ಇದನ್ನೆಲ್ಲ ಕೇಳಬೇಕು ಅಂದಾಗ ನಾನು ಮದುವೆನೇ ಆಗಲ್ಲ ಅಂತ ಅಂತಿದ್ದೀನಿ, ಅಂದಮೇಲೆ ಲೈಫ್ ಪಾರ್ಟ್ನರ್ ಹೇಗೆ ಆಗ್ತೀನಿ ಅಂದಾಗ ಏನು ಸಿದ್ದು ಈ ಥರ ಹೇಳ್ತಾ ಇದ್ದೀಯ ನೀನು, ನನ್ನ ಮೇಲೆ ಯಾವುದು ಫೀಲಿಂಗ್ಸ್ ಇಲ್ವಾ ನಿನಗೆ, ಕನ್ಸರ್ನ್ ಇಲ್ವಾ ಅಂತ ಕೋಪ ಮಾಡ್ಕೊಂಡು ಜೋ ಕೇಳ್ತಾ ಇರಬೇಕಾದ್ರೆ, ನೋಡು ಜೋ, ನೀನು ನನಗೆ ಜಸ್ಟ್ ಫ್ರೆಂಡ್ ಆಯಿತಾ, ನಿನ್ನ ಮೇಲೆ ಫೀಲಿಂಗ್ಸು ಇದೆ ಕನ್ಸರ್ನು ಇದೆ, ಆದರೆ ಮದುವೆ ಆಗೋಕ್ಕಾಗಲ್ಲ ಅಂತ ಸಿದ್ದು ಅಲ್ಲೂ ಸಹ ಹೇಳ್ತಾ ಇರ್ತಾನೆ. ಆಗ ಈ ಕಡೆ ಜ್ಯೋತಿಕಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಮತ್ತೆ ಕೇಳ್ತಾಳೆ, ನೋಡು ಮನೇಲಿ ಪರಿಹಾರ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ಸರಿ ಹೋಗುತ್ತೆ, ಎವ್ರಿಥಿಂಗ್ should be alright ಆಯಿತಾ, ನೀನು ಏನಕ್ಕೆ ಈ ಥರ ಮಾಡ್ತಾ ಇದ್ದೀಯ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಈ ಥರ ಹೇಳ್ತಿದ್ಯಾ, ನನಗೆ ನಿನ್ನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ಪರಿಹಾರ ಬೇರೆ ಮಾಡ್ತಾರೆ ಅಂತ ಅಂದಾಗ, ಅಲ್ಲ ಸಿದ್ದು ಯಾಕೆ ಈ ಥರ ಅಂತಿದ್ಯಾ, ನನ್ನ ಮೇಲೆ ನಿನಗೆ ಯಾಕೆ ಕನ್ಸರ್ನ್ ಇಲ್ಲ, ಪ್ರೀತಿ ಇಲ್ಲ, ಅದನ್ನಾದರೂ ಹೇಳು, ಪ್ರೀತಿನೇ ಹುಟ್ಟಲ್ಲ ಅಂತಿದೆಯಲ್ಲ ಯಾಕೆ ಅನ್ಬೇಕಾದ್ರೆ, ನಿನಗೆ ಮುಂಚೆನೇ ಆಲ್ರೆಡಿ ನಾನು ರೀಸನ್ ಕೊಟ್ಟಿದ್ದೀನಿ, ಪುನಃ ಮತ್ತೆ ಹೇಳೋಕ್ಕಾಗಲ್ಲ, ನಿನ್ನನ್ನು ಮದುವೆ ಆಗೋಕ್ಕಾಗಲ್ಲ, ಹೀಗೆ ಆಡ್ತಾ ಇದ್ದರೆ ನೀನು ಬೆಸ್ಟ್ ಫ್ರೆಂಡ್ ಅನ್ನೋ ಸ್ಥಾನನೂ ಸಹ ಅದು ಕಿತ್ಕೋತೀಯ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ಬೇಜಾರು ಮಾಡಿಕೊಂಡು ಹಾಗೆ ಸುಮ್ಮನೆ ಬಂದುಬಿಡ್ತಾಳೆ. ಇನ್ನೊಂದು ಕಡೆ ಶಾರದಾ ದೀಪು ಪುಟ್ಟಗೆ ಅಂತ ತಂದಿರೋ ಥಿಂಗ್ಸ್ ಎಲ್ಲನೂ ತೊಗೊಬಂದ್ಬಿಟ್ಟು ದೀಪು ದೀಪು ಅಂತ ಕೂಗ್ತಾ ಇರ್ತಾಳೆ. ಅಲ್ಲೆಲ್ಲೂ ದೀಪು ಇರಲ್ಲ. ಆವಾಗ ಸುಮಿತ್ರ ಬಂದುಬಿಟ್ಟು, ಶಾರದಾ ನೀನು ಔಷಧಿ ತರಲಿಲ್ವಾ ಅಂದಾಗ, ಅಮ್ಮ ನಾನು ತಗೊಬರೋಕ್ಕೆ ಅಂತ ಹೋಗಿದ್ದೆ, ಆದರೆ ಔಷಧಿ ತರಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯವಾಗಿ ಶಾರದನ್ನೇ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ಧಾರ್ಥ್ ಮತ್ತು ಜೋ ಇಬ್ಬರು ಸಹ ಮನೆಗೆ ಬರ್ತಾರೆ. ಆವಾಗ ಕಾರ್ ಇಳಿದ್ಬಿಟ್ಟು ಜೋ ಹೇಳ್ತಾ ಇರ್ತಾಳೆ, ನಿಲ್ಲು ಸಿದ್ದು ಅಂತ ಕರೆದ್ಬಿಟ್ಟು ಏನು ಅಂತ ಕೇಳಬೇಕಾದ್ರೆ, ನೋಡು ಈ ಪೂಜೆಗೆ ನೀನು ಇರಬೇಕಾಯ್ತಾ, ಯಾವುದೇ ವಿಘ್ನಗಳು ಆಗಬಾರ್ದು ಆಯಿತಾ, ನಿರ್ವಿಘ್ನ ಆಗ್ದಂಗೆ ಈ ಪೂಜೆನ ನೀನೇ ನಡೆಸ್ಕೊಡ್ಬೇಕು, ಮನೆಯವರೆಲ್ಲರೂ ಸಹ ಇಷ್ಟಪಟ್ಟು ಮದುವೆ ಮಾಡ್ತಿದ್ದಾರೆ, ಅವ್ರ ಆಸೆಗೆ ನೀನು ನಿರಾಸೆ ಮಾಡಬೇಡ ಅಂತ ಹೇಳ್ತಾ ಇರ್ತಾಳೆ. ಆ ಮಾತನ್ನ ಕೇಳ್ಕೊಂಡು ಹಾಗೆ ಕೋಪ ಮಾಡ್ಕೊಂಡು ಸಿದ್ದು ಒಳಗಡೆ ಬರ್ತಾ ಇರ್ತಾನೆ. ಈ ಕಡೆ ಸುಮಿತ್ರ ಕೇಳ್ತಾ ಇರ್ತಾಳೆ, ಅಲ್ಲ ಪುಟ್ಟ ನೀನು ಯಾಕೆ ಆಯಿಂಟ್ಮೆಂಟ್ ತಂದಿಲ್ಲ ಅಂದಾಗ, ಅಮ್ಮ ಇದೆಲ್ಲ ದೀಪು ಪುಟ್ಟಗೆ ಬೇಕಾಯಿತು, ಅವಳು ತುಂಬ ಇಷ್ಟಪಡ್ತಿದ್ಲು, ನನ್ನ ಹತ್ರ ಕೊಡ್ಸೋಕೆ ದುಡ್ಡಿರಲಿಲ್ಲ, ಇವಾಗ ಹೇಗಿದ್ರು ನೀವು ಕೆಲಸ ಮಾಡೋದಕ್ಕೆ ಅಂತ ದುಡ್ಡು ಕೊಟ್ಟರಲ್ಲ ಅದಕ್ಕೆ ಕೊಡಿಸ್ದೆ, ನನ್ನ ಕಷ್ಟಕ್ಕಿಂತ ನನ್ನ ಮಗಳು ಖುಷಿನೇ ಹೆಚ್ಚಮ್ಮ ಅದಕ್ಕೆ ಅಂತ ಹೇಳಿದಾಗ ಕಣ್ಣೀರು ಹಾಕ್ಕೊಂಡು ಸುಮಿತ್ರ ಹೇಳ್ತಾ ಇರ್ತಾಳೆ, ನೀನು ಎಷ್ಟು ಒಳ್ಳೆ ಅಮ್ಮ, ನಿನ್ನಂಥ ಅಮ್ಮನ್ನ ಪಡೆಯೋದಕ್ಕೆ ದೀಪು ಪುಟ್ಟ ತುಂಬ ಪುಣ್ಯ ಮಾಡಿರಬೇಕು. ಅಲ್ಲ ಪುಟ್ಟ, ನೀನು ನನ್ನನ್ನು ಕೇಳಿದರೆ ನಾನು ಇದನ್ನೆಲ್ಲ ಕೊಡಿಸ್ತಿರ್ಲಿಲ್ವ, ಇಷ್ಟು ಚಿಕ್ಕ ವಿಷಯನೂ ಸಹ ನನ್ನ ಹತ್ರ ಹೇಳ್ಕೊಡ್ತಿಲ್ವ, ಅಷ್ಟು ಸಂಕೋಚ ಯಾಕೆ ಪುಟ್ಟ, ನೀನು ಯಾಕೆ ಈ ಥರ ಮಾಡ್ತಿದೀಯಾ ಅಂತ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಶಾರದನ್ನ ನೋಡಿಬಿಟ್ಟು ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೇನಿಲ್ಲ ಅಮ್ಮ, ಅದು ಕೇಳೋಕ್ಕೆ ನನಗೆ ಸಂಕೋಚ ಅಷ್ಟೇ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಪುಟ್ಟ, ಇನ್ಮೇಲೆ ಆ ಥರ ಎಲ್ಲ ಅನ್ಕೋಬೇಡ ಆಯಿತಾ, ನಾವು ಮಾತ್ರ ನಿನ್ನನ್ನು ಮಗಳು ಅಂತ ಅಂದ್ಕೊಂಡ್ರೆ ಸಾಲದು ಪುಟ್ಟ, ನೀನು ಸಹ ಈ ಮನೆ ಮಗಳು ಅಂತ ನಿನಗೆ ಅನ್ನಿಸ್ಬೇಕು ಆಯಿತಾ, ನನ್ನ ಅಮ್ಮಮ್ಮನಿಗೆ ಏನು ಬೇಕೋ ಅದನ್ನೆಲ್ಲ ನಾನು ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡ, ಆದರೂ ಸಹ ನೀನು ಈ ಥರ ಮಾಡಿದ್ದೆಲ್ಲ ನನಗೆ ನೋಡಿ ತುಂಬ ಖುಷಿ ಆಯಿತು, ಅಂತ. ನಿನ್ನಂಥ ಅಮ್ಮ ಅವಳು ಸಿಗೋಕ್ಕೆ ಪುಣ್ಯ ಮಾಡಿದ್ಲು ಅನ್ಬೇಕಾದ್ರೆ, ಇಲ್ಲ ಅಮ್ಮ ಅಂಥ ಮಗಳು ಸಿಗೋಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಸರಿ ಪುಟ್ಟ, ನಾನು ಹೊರಗಡೆ ಹೋದಾಗ ಆಯಿಂಟ್ಮೆಂಟ್ ತಂದ್ಕೋತೀನಿ, ಹಚ್ಕೋ ಆಯಿತಾ, ಸರಿ ಆಯ್ತು ಈಗ ಹೋಗು ಅಂತ ಅಂದ್ಬಿಟ್ಟು ಶಾರದಾನ ಕಳಿಸ್ತಾ ಇರ್ತಾಳೆ. ಈ ಕಡೆ ಸಿದ್ದು ಶಾರದನ್ನೇ ನೋಡ್ತಾ ಇರಬೇಕಾದ್ರೆ ಗುರಾಯಿಸ್ಕೊಂಡು ಜ್ಯೋತಿಕಾ ಸಿದ್ಧಾರ್ಥನ ನೋಡ್ತಾ ಇರ್ತಾಳೆ. ಆವಾಗ ಸಿದ್ದು ಒಳಗಡೆ ಬರ್ದಾಗ ಹಾಯ್ ಅಂತ ಹೇಳ್ದಾಗ ವಿಶ್ ಮಾಡ್ತಾ ಇರ್ತಾಳೆ ಸುಮಿತ್ರಾ. ಹಾಯ್ ಅತ್ತೆ ಅಂತ ಹೇಳ್ಬಿಟ್ಟು ಅವನ ಪಾಡಿಗೆ ಅವನು ಮೇಲೆ ಹೋಗ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ಕೋಪ ಮಾಡ್ಕೊಬಿಟ್ಟು ಬಂದು, ಅಮ್ಮಮ್ಮ ಏನಾಗಿದೆ, ಇವಳು ಕೆಲಸದವಳು ಅಥವಾ ಏನು ಅಂದ್ಕೊಂಡಿದ್ರೆ ಇವಳನ್ನ, ಇವಳಿಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತೀರಲ್ಲ, ಹಾಗಾದರೆ ನಾನು ಏನಾಗಬೇಕು ಅಂತ ಕೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಏನಾಗಿದೆ ಪುಟ್ಟ, ಯಾಕೆ ಈ ಥರ ಆಡ್ತಿದ್ಯಾ ನೀನು, ತಲೆ ಕೆಡಿಸ್ಕೋಬೇಡ ಆಯಿತಾ, ಪೂಜೆಗೆ ರೆಡಿ ಆಗು ಅಂತ ಹೇಳ್ತಿರ್ಬೇಕಾದ್ರೆ, ಏನಮ್ಮ ರೆಡಿ ಆಗುತ್ತೆ, ಶಾರದನಿಂದ ನನ್ನ ಲೈಫೇ ಹಾಳಾಗಿದೆ ಆಯಿತಾ, ನನ್ನ ಮದುವೆ ಆಗಲ್ಲ ಅನ್ನೋದಕ್ಕೆ ಕಾರಣ ಇವಳೇ ಆಯಿತಾ, ಇವಳಿದ್ದರೆ ನನ್ನ ಮದುವೆನೇ ಆಗಲ್ಲಮ್ಮ ಅಂತ ಹೇಳ್ತಾ ಇರ್ತಾಳೆ. ಏನು ಹೇಳ್ತಿದ್ಯಾ ಪುಟ್ಟ ಅಂದಾಗ, ಹೌದು ಅಮ್ಮ ನಂಗೆ ಅದೆಲ್ಲ ಗೊತ್ತಿಲ್ಲ, ಇವಳನ್ನ ಮನೆ ಬಿಟ್ಟು ನೀವು ಹೋಗಿಸ್ಲೇಬೇಕು ಅಂತ ಅಂದಾಗ, ಯಾಕೆ ಈ ಥರ ಅಂತಿದ್ಯಾ, ಅವಳು ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಅವಳು ಈ ಮನೆ ಮಗಳು ಇಲ್ಲೇ ಇರ್ತಾಳೆ ಅಂದಾಗ, ಹೌದು ನಿಮಗೆ ನನಗಿನ್ನ ಅವಳೇ ಹೆಚ್ಚು ಆಯಿತಾ, ನನಗೆ ಅದೆಲ್ಲ ಗೊತ್ತಿಲ್ಲ, ಮನೆ ಬಿಟ್ಟು ನೀವು ಶಾರದನ್ನ ಕಳಿಸ್ಲೇಬೇಕು ಅಮ್ಮ, ಇಲ್ಲಾಂದರೆ ಸಿದ್ದು ನನಗೆ ಸಿಗಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಮೊದಲು ಸಿದ್ದು ಕಡೆ ಕಾನ್ಸಂಟ್ರೇಟ್ ಮಾಡು ಆಯಿತಾ, ಅವ್ನು ಯಾಕೋ ಡಲ್ ಆಗಿದ್ದಾನೆ, ಅದು ಏನಕ್ಕೆ ಅಂತ ತಿಳ್ಕೊಳ್ಳೋಕೆ ಟ್ರೈ ಮಾಡು ಅಂತ ಹೇಳ್ತಾನೆ. ಈ ಕಡೆ ಕೋಪ ಮಾಡ್ಕೊಂಡು ಜ್ಯೋತಿಕಾ ಹೋಗ್ಬಿಡ್ತಾಳೆ. ಆದರೆ ಶಾರದನ ಬಗ್ಗೆ ಯೋಚನೆ ಮಾಡಿಕೊಂಡು ಇಲ್ಲಿ ಸುಮಿತ್ರಾ ಹಾಗೆ ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank.